ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಆಧಾರ್ ಕಾರ್ಡ್ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ತಿಳಿಸಿಕೊಡುತ್ತೇನೆ. ಇದು ಗೌರ್ಮೆಂಟ್ ವೆಬ್ಸೈಟ್ ಮುಖಾಂತರ ಕೂಡ ಮಾಡ್ಬೋದು. ಇವಾಗ ಬಂದುಬಿಟ್ಟು ನಾವು G G S K dot in website ಮುಖಾಂತರ ಮಾಡ್ತಾ ಇದ್ದೀವಿ.
Under package
ಇಲ್ಲಿ ಸಾಕಷ್ಟು ವೆಬ್ಸೈಟ್ಗಳ ಲಿಂಕ್ ಕೊಟ್ಟಿರುತ್ತಾರೆ, ಜಾಬ್ಗಳ ಲಿಂಕ್ ಕೊಟ್ಟಿರುತ್ತಾರೆ, ಗೌರ್ಮೆಂಟ್ ಅಪ್ಲಿಕೇಶನ್ಗಳ ಲಿಂಕ್ ಕೊಟ್ಟಿರ್ತಾರೆ. ಎಲ್ಲ ಒಂದು ಒಂದೇ ವೆಬ್ಸೈಟ್ನಲ್ಲಿ ಇದೆ. ಇಲ್ಲಿ ಬಂದುಬಿಟ್ಟು ನೀವು ಒ ಟಿ ಪಿ ಮುಖಾಂತರ ಕೂಡ ಲಾಗಿನ್ ಆಗ್ಬೋದು, ಇಲ್ಲಪ್ಪ ಅಂತಂದರೆ ಮೇಲ್ I D ಮುಖಾಂತರ ಕೂಡ ಲಾಗಿನ್ ಆಗ್ಬೋದು. ಇವಾಗ ಬಂದುಬಿಟ್ಟು ನಾವು mail I D password enter ಮಾಡ್ತಾ ಇದ್ದೇವೆ. ಅಥವಾ ನೀವು ಒ ಟಿ ಪಿ ಮು ಪಾಸ್ವರ್ಡ್ ನೆನಪು ಹೋಗಿದ್ದರೆ ಒ ಟಿ ಪಿ ಮುಖಾಂತರ ಕೂಡ ಮಾಡ್ಬೋದು. ಎರಡು ಆಪ್ಷನ್ಸ್ ಇವೆ. ಇಲ್ಲಿ ನಾವು ಪಾಸ್ವರ್ಡನ್ನು ಎಂಟರ್ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನೀವು ಆಲ್ರೆಡಿ ರಿಜಿಸ್ಟ್ರೇಷನ್ ಇಲ್ಲ ಅಂತಂದರೆ ಇಲ್ಲಿ ರಿಜಿಸ್ಟ್ರೇಷನ್ ಆಗಿ, ನಮ್ಮದು ಆಲ್ರೆಡಿ ರಿಜಿಸ್ಟ್ರೇಷನ್ ಇದೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ಹೋಮ್ ಪೇಜು. ಈ ಹೋಮ್ ಪೇಜ್ನಲ್ಲಿ ನೋಡಿ, ರಿಚಾರ್ಜ್ ಇದೆ, D M T D T H recharge ಇದೆ, ಮತ್ತು ಇ ಇ ಪಿ ಎಸ್ ಇದೆ, ಎಲ್ಲ ಇದೆ. ಇವು ಬಂದುಬಿಟ್ಟು ನಮಗೆ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡೋದಿದೆ, ಎಲ್ಲ ಫ್ರೀ ಆಫ್ ಲಿಂಕ್ ಅಂತಿದೆ ನೋಡಿ. ಇದ್ರ ಮೇಲೆ ಲಿಸ್ಟ್ ಅಂತಿದೆ, ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಸೈಡಿಗೆ ಇರುತ್ತೆ ಫ್ರೀ ಆಫ್ ಲಿಂಕ್, ಮತ್ತು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಲಿಸ್ಟ್ ಬರುತ್ತೆ. ಇಲ್ಲಿ ಬಂದುಬಿಟ್ಟು ಆಧಾರ್ ಡೌನ್ಲೋಡ್ ಅಂತ ಇದೆ. ಈ ಆಧಾರ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಬಂದುಬಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ಎಂಟರ್ ಮಾಡ್ಕೊಳ್ಳಿ. ಇವಾಗ ಯಾರು ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡ್ತಾ ಇದ್ದಾರಲ್ಲ ಅವರ ಒಂದು ಆಧಾರ್ ಕಾರ್ಡನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಕ್ಯಾಪ್ಚರ್ ಕೇಳುತ್ತೆ.
ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರಿಗೆ.
ಕ್ಯಾಪ್ಚರನ್ನು ಇಲ್ಲಿ ಸೈಡಿಗೆ ಏನಿದೆ ಅಲ್ಲ ಅದೇ ಕ್ಯಾಪ್ಚರನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡ ನಂತರ ನೀವು Send O T P ಮೇಲೆ ಕ್ಲಿಕ್ ಮಾಡಿ. Send O T P ಮೇಲೆ ಕ್ಲಿಕ್ ಮಾಡಿದ ನಂತರ ಅವರ ಒಂದು ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಇಲ್ಲಿ ಒ ಟಿ ಪಿಯನ್ನು ಎಂಟರ್ ಮಾಡಬೇಕಾಗುತ್ತೆ. ಒ ಟಿ ಪಿ ಬಂದುಬಿಟ್ಟು ಎಂಟರ್ ಮಾಡ್ತಾ ಇದ್ದೀವಿ.
I have with me
ಇವಾಗ ಬಂದುಬಿಟ್ಟು ಮೇನ್ ಇಂಪಾರ್ಟೆಂಟ್ ಇದೆ ನೋಡಿ, ಇದು ಇದು ಕ್ಲಿಕ್ ಮಾಡ್ಕೊಳ್ಬೇಡಿ. ಭಾಳಷ್ಟು ಜನ ಇದು ಕ್ಲಿಕ್ ಮಾಡ್ಕೋತಾರೆ. ಇದು ಕ್ಲಿಕ್ ಮಾಡ್ಕೊಂಡು ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಾಸ್ಟ್ ಡಿಜಿಟ್ ನಾಲ್ಕು ನಂಬರ್ ಮಾತ್ರ ಬರುತ್ತೆ, ಉಳ್ಕಿವೆಲ್ಲ ಎಕ್ಸ್ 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 ಅಂತ ಬರುತ್ತೆ. ಅದ್ರ ಸಲುವಾಗಿ ನೀವು ಇದು ಬಿಟ್ಟರೆ ಇದು ಬಿಟ್ಟರೆ ಅಂದರೆ ಫುಲ್ ಒಂದು ಆಧಾರ್ ಕಾರ್ಡ್ ನಂಬರ್ ಬರುತ್ತೆ ಡೌನ್ಲೋಡ್ ಮಾಡ್ಕೊಂಡ ನಂತರ.
important. New show give them great
ಅದರ ಸಲುವಾಗಿ ಅದು ಆಲ್ಮೋಸ್ಟ್ ಅಲ್ಲಿ ಕ್ಲಿಕ್ ಮಾಡ್ಕೋಬೇಡಿ.
their web
click ಮಾಡ್ಕೊಂಡಂದರೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಸಂಪೂರ್ಣವಾಗಿ ಬರಲ್ಲ.
I create.
click ಮಾಡ್ಕೊಂಡಿಲ್ಲ ಅಂದರೆ ಬರುತ್ತೆ. ಇಲ್ಲಿದೆ ನೋಡಿ, ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದೆ, ಆಧಾರ್ ಕಾರ್ಡ್ ಡೌನ್ಲೋಡ್ ಆಯಿತು.
We from
ಇವಾಗ ಬಂದುಬಿಟ್ಟು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ ನಿಮಗೆ ಇದಕ್ಕೊಂದು ಪಾಸ್ವರ್ಡ್ ಎಂಟು ಡಿಜಿಟ್ ಪಾಸ್ವರ್ಡ್ ಇರುತ್ತೆ. ಅದು ಯಾವ ಥರ ಇರುತ್ತೆ ಅಂತಂದರೆ ಎಕ್ಸಾಂಪಲ್ ನೇಮ್ ಇರುತ್ತೆ. ಇಲ್ಲಿ ಇಶ್ಯೂ ಇದೆ ನೋಡಿ, ನಿಮ್ಮ ಫಸ್ಟ್ ನೇಮ್ ಫಸ್ಟ್ ನೇಮ್ ಬಂದುಬಿಟ್ಟು ನಾಲ್ಕು ನಂಬರು, ನಂತರ ನೀವು ಹುಟ್ಟಿರುವಂಥ ಇಯರ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ.
billions of dollars
ಇದು ಬಂದುಬಿಟ್ಟು ಕ್ಯಾಪಿಟಲ್ನಲ್ಲಿ ಇರಬೇಕು ನಿಮ್ಮ ಫಸ್ಟ್ ನೇಮ್. ಉದಾಹರಣೆಗೆ ರಮೇಶ್ ಅಂತಿದ್ರೆ ರಮೇಶ್ ಹೆಸರು ಫಸ್ಟ್ ನಾಲ್ಕು ಡಿಜಿಟ್ ಏನು ಬರುತ್ತೆ ಅದು.
in terms of the
ಅವರ ಒಂದು ಹುಟ್ಟಿರುವ ಇಸ್ವಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಇತ್ತಂದ್ರೆ ಅದು ಇಸ್ವಿ.
you can see
ಈ ಥರ ಅಲ್ಲಿ ಎಕ್ಸಾಂಪಲ್ನು ಕೂಡ ಕೊಟ್ಟಿದ್ದಾರೆ.
farthest
ಇವಾಗ ಬಂದುಬಿಟ್ಟು ನಾವು ಅವರ ಒಂದು ಇಸ್ವಿಯನ್ನು ಎಂಟರ್ ಮಾಡ್ತಾ ಇದ್ದೀವಿ. ಸಾರಿ, ಅವರ ಫಸ್ಟ್ ಡಿಜಿಟ್ ನೇಮಿನ ಫಸ್ಟ್ ಡಿಜಿಟ್ ನಾಲ್ಕು ನಂಬರ್, ನಂತರ ಇಸ್ವಿ ನಾಲ್ಕು ನಂಬರ್ ಎಂಟರ್ ಮಾಡಿದ ನಂತರ open ಆಯಿತು ನೋಡಿ.
close seven steps must be first.
ಈ ಥರ ಆಧಾರ್ ಕಾರ್ಡ್ ಡೌನ್ಲೋಡ್ ಆಯಿತು.
No problem. A service
ನೀವು ಇದಕ್ಕೆ ಬೇಕಾದರೆ ಪ್ರಿಂಟ್ ಕೂಡ ಕೊಡ್ಬೋದು. ಕಂಟ್ರೋಲ್ ಪಿ ಅಂತ ಹೊಡೆದ್ರೂ ಕೂಡ ಪ್ರಿಂಟ್ ಕೂಡ ಕೊಡ್ಬೋದು. ಸೈಡಿಗೆ ಐಕಾನ್ ಇದೆ, ಅದ್ರ ಮುಖಾಂತರ ಕೂಡ ನೀವು ಪ್ರಿಂಟ್ ಕೊಡ್ಬೋದು.
select energy
ಇಲ್ಲಿ ನಾವು ಪ್ರಿಂಟ್ ಕೊಡ್ತಾ ಇದ್ದೀವಿ.
is good.
ಈ ವಿಡಿಯೋ ಇಷ್ಟವಾಗಿದೆ ಅಂತ ತಿಳಿದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಇನ್ನೊಂದು ಸಲ ಶೇರ್ ಮಾಡಿ. ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ನಮ್ಮ ಜಿ ಜಿ ಎಸ್ ಕೆ ರಿಜಿಸ್ಟ್ರೇಷನ್ ಬೇಕಾದರೆ ಕೆಳಗಡೆ ಲಿಂಕ್ ಕೊಟ್ಟಿದ್ದೇನೆ, ಅದರ ಮುಖಾಂತರ ಕೂಡ ರಿಜಿಸ್ಟ್ರೇಷನ್ ಆಗ್ಬೋದು.